CBI court ತೀರ್ಪಿಗೆ ಕ್ಷಣಕಾಲ ಕುಸಿದು ಬಿದ್ದ JANARDHAN REDDY. ರೆಡ್ಡಿ ಕುಸಿಯುವಂತೆ ಮಾಡಿದ ಆ ಕೇಸ್ ಯಾವುದು ಗೊತ್ತಾ? ಈ ಹಿಂದೆ ಏನು ನಡೆದಿತ್ತು? ಈ ಕೇಸ್ನಲ್ಲಿ ಮತ್ಯಾರು ದೋಷಿಗಳಾಗಿದ್ದಾರೆ? ಈ ಎಲ್ಲದರ ವಿವರ ಇಲ್ಲಿದೆ ನೋಡಿ. ಮೊದಲಿನಿಂದಲೂ ಗಾಲಿ ಜನಾರ್ದನ ರೆಡ್ಡಿಗೆ ತಲೆನೋವು ತರಿಸಿದ್ದ ಕೇಸ್ ಬೇರಾವುದೂ ಅಲ್ಲ, ಅದೇ ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಪ್ರಕರಣ. ಈ ಹಿಂದಿನಿಂದ ಚರ್ಚೆಯಲ್ಲಿದ್ದ ಓಬಳಾಪುರಂ ಅಕ್ರಮ ಗಣಿಗಾರಿಕೆ ಮತ್ತು ಗಡಿ ಒತ್ತುವರಿ ಪ್ರಕರಣದಲ್ಲಿ ಇಂದು ಮಹತ್ವದ ತೀರ್ಪು ಹೊರಬಿದ್ದಿದೆ. ಹೈದರಾಬಾದ್ನ ನಾಮಪಲ್ಲಿ ಸಿಬಿಐ ವಿಶೇಷ ನ್ಯಾಯಾಲಯ ಮಾಜಿ ಸಚಿವ ಹಾಗೂ ಹಾಲಿ ಶಾಸಕ ಗಾಲಿ JANARDHAN REDDY ಅವರನ್ನ ದೋಷಿಯಾಗಿ ಘೋಷಿಸಿ 7 ವರ್ಷಗಳ ಕಾಲ ಕಠಿಣ ಜೈಲು ಶಿಕ್ಷೆಯನ್ನ ವಿಧಿಸಿದೆ. ಈ ತೀರ್ಪಿನಲ್ಲಿ ರೆಡ್ಡಿ ಜೊತೆ OMC ಅಂದ್ರೆ ಓಬಳಾಪುರಂ ಮೈನಿಂಗ್ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕ ಶ್ರೀನಿವಾಸ ರೆಡ್ಡಿ, ರಾಜಗೋಪಾಲ ರೆಡ್ಡಿ ಹಾಗೂ ಅಲಿಖಾನ್ ಇವರನ್ನೂ ಸಹ ಅಪರಾಧಿಗಳೆಂದು ನ್ಯಾಯಾಲಯ ಪತ್ತೆ ಹಚ್ಚಿದೆ. ಇಂದು ಬೆಳಗ್ಗೆಯಿಂದಲೇ ನಡೆದ ವಿಚಾರಣೆಯಲ್ಲಿ ದಾಖಲೆಗಳ ಪರಿಶೀಲನೆ ಬಳಿಕ ಮಧ್ಯಾಹ್ನದ ವೇಳೆಗೆ ತೀರ್ಪು ಪ್ರಕಟವಾಯಿತು. ತೀರ್ಪಿನ ಬಳಿಕ ತೀವ್ರ ಭಾವನಾತ್ಮಕ ಕ್ಷಣ ಕಂಡು ಬಂದಿದ್ದು, ಮಾಹಿತಿ ಪ್ರಕಾರ JANARDHAN REDDY ಕ್ಷಣಕಾಲ ಕುಸಿದು ಹೋದ್ರಂತೆ. ಈ ಹಿಂದೆ JANARDHAN REDDY 3.5 ವರ್ಷಗಳ ಕಾಲ ಪ್ರಕರಣದ ತನಿಖೆ ಹಿನ್ನೆಲೆಯಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದರು. ಇಂದಿನ ತೀರ್ಪು ಅವರ ರಾಜಕೀಯ ಭವಿಷ್ಯಕ್ಕೂ ವ್ಯಕ್ತಿಗತ ಬದುಕಿಗೂ ಬಿರುಕು ತರಲಿದೆ ಎಂಬುದು ಸ್ಪಷ್ಟವಾಗಿದೆ. ಸದ್ಯ JANARDHAN REDDY CBI ವಿಶೇಷ ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಅಪೀಲ್ ಮಾಡ್ತಾರಾ ಅಥವಾ ಅವರ ಮುಂದಿನ ನಡೆ ಏನು ಎಂಬುದನ್ನು ಕಾದ್ ನೋಡಬೇಕಿದೆ.